ಗೆಲುವು ಎಲ್ರಿಗೂ ಸಿಗುವುದಿಲ್ಲ. ಗೆಲುವು ಕೆಲವರಿಗೆ ಮಾತ್ರ ಸಿಗ್ತಾ ಇದೆ ಅಂದ್ರೆ ಅವರು ಗೆಲುವಿಗೋಸ್ಕರ ಏನ್ ಮಾಡ್ತಿದ್ದಾರೆ ಅಂತ ನಾವು ತಿಳ್ಕೊಬೇಕು. ಎಲ್ರಿಗೂ ಕಷ್ಟ ಅಂತ ಬಂದೇ ಬರುತ್ತೆ. ಆದ್ರೆ ಕಷ್ಟಕ್ಕೆ ಹೆದರಿ ನಾವು ಸುಮ್ಮನೆ ಕೊಡ್ತೀವ ಅಥವಾ ಹೋರಾಡ್ತೀವ ಅನ್ನೋದೇ ನಮಗ್ ಬಿಟ್ಟಿದ್ದು. ಜನರಿಗೆ ನಿಮ್ಮ ಸಕ್ಸಸ್ ಜೊತೆ ನೀವು ಪಟ್ಟಿರೋ ಕಷ್ಟ ಕೂಡ ಗೊತ್ತಿರಬೇಕು. ನೀವು ಪಟ್ಟಿರೋ ಕಷ್ಟಕ್ಕೆ ನಿಮ್ಮ ಗೆಲುವೇ ಪುರಸ್ಕಾರ. ಈ ಜಗದಲ್ಲಿ ಯಾರೂ ನಮಗೆ ಶತ್ರುಗಳಿಲ್ಲ. ನೀವು ಒಳ್ಳೆ ಕೆಲಸ ಮಾಡಿದ್ರೆ ಯಾರಿಗೂ ನೆನಪಿರುವುದಿಲ್ಲ. ನೀವು ತಪ್ಪು ಕೆಲಸ ಮಾಡಿದರೆ ಯಾರೂ ಮರೆಯುವುದಿಲ್ಲ. ಜನ ಅದು ಅಂತಾರೆ, ಇದು ಅಂತಾರೆ ಅಂತ ಏನು ಯೋಚಿಸಬೇಡಿ. ನೀವು ಕಷ್ಟಪಡ್ತೀರಿ, ನೀವು ನಿಮ್ಮ ಕರ್ಮವನ್ನು ಮಾಡ್ತೀರಿ, ಈ ಜಗತ್ತಲ್ಲಿ ಎಲ್ಲರೂ ನಿಮ್ಮ ಮುಂದೆ ಸಲಾಮ್ ಹೊಡಿತಾರೆ. ಹೇ, ಏನ್ ಬೇಕು ನಿಮಗೆ? ಎಲ್ಲ ಕೂತ್ ಕೂತಲ್ಲೇ ಸಿಕ್ಕರೆ ಗೆಲುವಿಗಂತ ಬೆಲೆನೇ ಇರುವುದಿಲ್ಲ. ಗೆಲುವಿಗೆ ಬೇಕಾಗಿರೋದು ನಿಮ್ಮ ಶ್ರಮ. ನೀವು ಪಡ್ತಿರೋ ಕಷ್ಟನೇ ನಿಮ್ಮ ಗೆಲುವಿಗೆ ಆಧಾರ. ಸುಮ್ಮನೆ ಹೀಗೆ ಮುಟ್ಟಾಳಂತರ ಮನೆಯಲ್ಲಿ ಕೂತಿರ್ಬೇಡಿ. ಏನಾದ್ರೂ ಕೆಲಸ ಮಾಡಿ, ಹೋರಾಡಿ. ಇದು ನಿಮ್ಮ ಜೀವನ. ನೀವು ಗೆಲ್ಲೋದ್ರಲ್ಲಿ ನಿಮಗೆ ಲಾಭ ಇದೆ, ಬೇರೆಯವ್ರಿಗಿಲ್ಲ. ಜನರು ಇವತ್ತು ಹಿಂದೆ ಬೈತಾರೆ, ಜನರು ನಾಳೆ ಮುಂದೆನೂ ಹೊಗಳ್ತಾರೆ, ಜನರು ನಿಮಗೆ ಸಲಾಮ್ ಹೊಡಿತಾರೆ. ಅದಕ್ಕೆ ಜನರ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡಿ. ನಿಮ್ಮ ಒಂದೇ ಗುರಿಯಾಗಿರಬೇಕು, ಅದು ನಿಮ್ಮ ಗೆಲುವು.